ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಈಗ ತಾವು ಮೈನಾರಿಟಿ ಬಗ್ಗೆ ಇವತ್ತೇನು ನಮ್ಮ ಎದುರುಗಡೆ ಚರ್ಚೆ ಮಾಡ್ತಿದ್ದೀರಿ. ನಾವು ಎಂದೂ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಜಾತ್ಯತೀತ ತತ್ವ ಸಿದ್ಧಾಂತಗಳೇನಿದೆ, ಎಲ್ಲ ಜಾತಿ ಧರ್ಮ ವರ್ಗ ಸಮುದಾಯವನ್ನ ಪ್ರೀತಿಯಿಂದ ಕಾಣ್ತಕ್ಕಂಥದ್ದು, ಧ್ವನಿಯಾಗಿ ಅವ್ರ ಜೊತೆನಲ್ಲಿ ನಿಲ್ತಕ್ಕಂಥದ್ದು, ಅದರಲ್ಲಿ ನಮ್ಮಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ಯಾವ ಕಾರಣಕ್ಕೂ ನಾವೆಲ್ಲನೂ ಕೂಡ ಸಮಾನ ಮನಸ್ಸಿಂದ ನೋಡ್ತೇವೆ, ಎಲ್ಲಾ ಸಮಾಜಗಳನ್ನು ಅಪ್ಕೊಳ್ತೇವೆ, ತಪ್ಕೊಳ್ತೇವೆ, ಪ್ರೀತಿಸ್ತೇವೆ, ಗೌರವಿಸ್ತೇವೆ. ತೊಂದರೆನಲ್ಲಿದ್ದಂಥ ಸಂದರ್ಭದಲ್ಲಿ ಅವ್ರ ಪರವಾಗಿ ಧ್ವನಿಯನ್ನು ಕೂಡ ಎತ್ತೇವೆ. ತಾವು ಹೇಳ್ದಂಗೆ ನಾವು ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಇತ್ತೀಚಿನ ದಿನಗಳಲ್ಲಿ ಸಂಸತ್ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿ ಜನತಾದಳ ಪಕ್ಷ ನಿಂತಿರ್ತಕ್ಕಂಥದ್ದು, ಹೋಗಿರ್ತಕ್ಕಂಥದ್ದು ಬಹುಶಃ ತಮಗೆ ಎಲ್ಲ ಗೊತ್ತಿದೆಯಲ್ಲ. ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇಷ್ಟು ವರ್ಷದಲ್ಲಿ ಪ್ರಪ್ರಥಮವಾಗಿ ಮೊದಲನೇ ಬಾರಿ ಒಂದ್ ಕಡೆ ಬಹಳ ಇಲ್ಲಿ ಮುಖ್ಯವಾದಂತ ಅಂಶ, ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನಮ್ಮ ಭಾರತ ರಾಷ್ಟ್ರವನ್ನ ಕಟ್ತಕ್ಕಂಥ ಕೆಲಸವನ್ನ ಏನ್ ಮಾಡ್ತಾ ಇದ್ದಾರೆ, ಅದರಲ್ಲೂ ವಿಶೇಷವಾಗಿ ಭಾರತ ರಾಷ್ಟ್ರವನ್ನ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಮುಂದಿನ ದಿನಗಳಲ್ಲಿ ಹೊರಹೊಮ್ಮಬೇಕು ಅಂತಕ್ಕಂಥ ಅವರ ಕಲ್ಪನೆ ಏನಿದೆ, ಮೂರನೇ ಸ್ಥಾನಕ್ಕೆ ಅದನ್ನ ತೆಗೆದುಕೊಂಡು ಹೋಗಿ ನಿಲ್ಲಿಸಿ ಮುಂದಿನ ದಿನಗಳಲ್ಲಿ ಅದನ್ನ ಒಂದನೇ ಸ್ಥಾನಕ್ಕೆ ತಲುಪಿಸ್ಬೇಕು ಅಂತಕ್ಕಂಥದ್ದೇನಿದೆ, ಇವೆಲ್ಲವನ್ನ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅವರು ಕೂಡ, ಯಾಕೆಂದ್ರೆ ನಾನು ಒಂದು ಮಾತು ಹೇಳ್ತೇನೆ ಅಣ್ಣ, ಈ ಸ್ಥಳೀಯ ಚುನಾವಣೆಗಳಲ್ಲಿ ಪ್ಲಸ್ ಇತ್ತೀಚಿನ ದಿನಗಳಲ್ಲಿ ವಿಧಾನಸಭೆ ಮತ್ತೆ ಸಂಸತ್ ಚುನಾವಣೆಯಲ್ಲಿ ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಬಿಲ್ ಅನ್ನ ಏನ್ ಜಾರಿಗೊಳಿಸಿದ್ರು ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು, ಇದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ತೊಂಬತ್ತಾರರಲ್ಲೇ ಮಾಡ್ಬೇಕು ಅಂತಕ್ಕಂಥದ್ದು ನಿರ್ಧಾರ ಆಗಿತ್ತು. ರಾಜ್ಯಸಭೆಯಲ್ಲಿ ಅವ್ರಿಗೆ ಕ್ಲಿಯರೆನ್ಸ್ ಸಿಕ್ತು, ಬಟ್ ಲೋಕಸಭೆಯಲ್ಲಿ ಅವ್ರ ಕ್ಲಿಯರೆನ್ಸ್ ಆಗ್ಲಿಲ್ಲ. ಯಾಕೆಂದ್ರೆ ಅಷ್ಟರಲ್ಲಿ ಅವ್ರ ಸರ್ಕಾರನೂ ಬಿತ್ತು, ಪ್ಲಸ್ ನಮಗೆ ಮೆಜಾರಿಟಿನೂ ಇರ್ಲಿಲ್ಲ. ಇಂಥ ಕಲ್ಪನೆಗಳು ಇವತ್ತು ದೇವೇಗೌಡರು ಸಾಹೇಬ್ರ ಕಲ್ಪನೆನ, ಕನಸಾಗಿರ್ತಕ್ಕಂಥ ಕಲ್ಪನೆಗಳನ್ನ ನನ್ಸ್ಗೊಳ್ಸಿರ್ತಕ್ಕಂಥ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು. ಹಾಗಾಗಿ ಅವ್ರ ಜೊತೆನಲ್ಲಿ ಜನತಾದಳ ಪಕ್ಷ ಬಹಳ ಬಲವಾಗಿದೆ. ಜೊತೆಯಲ್ಲಿ ನಮ್ಮ ಕೋಆರ್ಡಿನೇಷನ್ ವಿಚಾರವಾಗಿ ತಾವು ಹೇಳ್ತಾ ಇದ್ರಿ, ಬಹುಶಃ ಕೋಆರ್ಡಿನೇಷನ್ದು ಚರ್ಚೆಗಳು ಸಾಕಷ್ಟು ಬಂದಿದೆ, ಬೆಳಕಿಗೆ ಬಂದಿದೆ. ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಬೇರೆ ಬೇರೆ ರೀತಿ ನಡೆದು ಹೋಗ್ಬೋದು, ಬಟ್ ನಮ್ಗೆ ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಈ ಭಾಗದಲ್ಲೆಲ್ಲ ಓವರಾಲ್ ಆಗಿ ರಾಜ್ಯ ಮಟ್ಟದಲ್ಲಿ ಒಂದು ಕೋಆರ್ಡಿನೇಷನ್ ಕಮಿಟಿ ರಾಜ್ಯದಲ್ಲಾಗಬೇಕು, ಜಿಲ್ಲೆಗಳಲ್ಲಾಗಬೇಕು, ತಾಲೂಕುಗಳಲ್ಲಾಗಬೇಕು. ಎರಡು ಪಕ್ಷ ಒಂದು ಸೌಹಾರ್ದಯುತವಾಗಿ ಒಂದು ಮಿತ್ರತ್ವವನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ಹೋಗ್ಬೇಕು ಅಂತಕ್ಕಂಥದ್ದು ಎರಡು ಪಕ್ಷದ ಕಾರ್ಯಕರ್ತರ ಬಯಕೆ ಇದೆ. ಇವೆಲ್ಲ ಅತಿ ಶೀಘ್ರದಲ್ಲೇ ಪಕ್ಷದ ವರಿಷ್ಠರು, ಎರಡು ಪಕ್ಷದ ವರಿಷ್ಠರು ನೆರವೇರಿಸ್ತಾರೆ.
ಸಚಿವರು ಇದ್ದಾರೆ. ಇಲ್ಲಿ ಸಿ ಸಿ I ಅಂತ ಒಂದಿದೆ, C C I corporation, cement corporation ಸೇಡಂನಲ್ಲೇ ಇದೆ. ಬಹಳ ದಿವಸ ಆಯ್ತು ಮುಚ್ಚೋಗಿ. ಆಮೇಲೆ ಕುಮಾರಸ್ವಾಮಿ ಅವರು ಮೊನ್ನೆ ವಿ ಎಸ್ I ನ ಇದು ಮಾಡ್ತಾರೆ, ಪುನಶ್ಚೇತನ ಮಾಡ್ತಾರೆ.
ಚರ್ಚೆ ಮಾಡ್ತೀವಿ.
ಆ ತರದ ಇದನ್ನೊಂದು ಪುನಶ್ಚೇತನ ಮಾಡಿದ್ರೆ ಎಷ್ಟೊಂದು ಜನಕ್ಕೆ ಉದ್ಯೋಗ ಸಿಗುತ್ತೆ. ಇನ್ನೊಂದು ಒಂದು ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಅಂತ ಶುರುವಾಗಿದೆ.
ಹೌದು, ಇಲ್ಲಿ ಸೇಡಮ್ ಅಲ್ಲಿ
ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಮಣಿಕೇಳಿಗಿನಲ್ಲಿ ಅದು ಕೂಡ ಇಲ್ಲಿವರೆಗೂ ಶುರುವಾಗಿಲ್ಲ. ಮೋದಿ ಅವರು ಅನೌನ್ಸ್ ಮಾಡಿದ್ರು, ಹಂಗೆ ಬಿಡ್ತಾರೆ. ಈ ತರ ಸ್ವಲ್ಪ ಸ್ಟಾರ್ಟ್ ಆದ್ರೆ ಉದ್ಯೋಗ ಸಿಗುತ್ತೆ ಯುವಕರಿಗೆ, ನೀವು ಪಕ್ಷಕ್ಕೂ ಅನುಕೂಲ ಆಗುತ್ತದೆ. ತಮ್ಮ ತಂದೆಯವ್ರ ಗಮನಕ್ಕೆ ತರ್ತೀರ ಅದು.
ತುಂಬಾ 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 ಸತ್ಯವಾದಂತ ಮಾತನ್ನ. ಒಂದು ಪಕ್ಷಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ಅದು ಪ್ರಮುಖವಾದಂತ ವಿಚಾರ ಅಲ್ಲ. ಇಲ್ಲಿ ನಮಗ್ ಬೇಕಾಗಿರ್ತಕ್ಕಂಥದ್ದು ಮೊದಲು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಇವತ್ತೇನ್ ತಾವೇ ಹೇಳ್ದಂಗೆ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಬಹುಶಃ ಒಂದು ಈಗಾಗ್ಲೇ ಬಹಳ ದಿಟ್ಟವಾದಂತ ಹೆಜ್ಜೆ R I N L steel plant, ವೈಜಾಗ್ನ steel plant ಸಂಪೂರ್ಣವಾಗಿ ಖಾಸಗೀಕರಣ ಮಾಡಬೇಕು ಅಂತಕ್ಕಂಥದ್ದು ಡಿಸ್ಇನ್ವೆಸ್ಟ್ಮೆಂಟ್ಗಳೇನ್ ನಡೆದೋಗಿತ್ತು, ಇದನ್ನ ಖಾಸಗೀಕರಣ ಮಾಡಬೇಕು. ಒಂದು ಲಕ್ಷ ಕೋಟಿ ಬೆಲೆ ಬಾಳ್ತಾ ಇರ್ತಕ್ಕಂಥ R I N L steel plant ನ ಕೇವಲ ಹತ್ತು ಸಾವಿರ ಕೋಟಿಗೆ ಡಿಸ್ಇನ್ವೆಸ್ಟ್ಮೆಂಟ್ ಮಾಡಿ ಪ್ರೈವೇಟೈಸೇಷನ್ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಆಗೋಗಿತ್ತು. ಬಟ್ ಅಂತಿಮವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದ ಹಣಕಾಸಿನ ಸಚಿವರು ನಿರ್ಮಲಾ ಸೀತಾರಾಮನ್ ಜಿರವ್ರನ್ನ ಹಲವಾರು ಬಾರಿ ಭೇಟಿ ಮಾಡಿರ್ತಕ್ಕಂಥದ್ದು, ಆಂಧ್ರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಚಂದ್ರಬಾಬು ನಾಯ್ಡುರವ್ರನ್ನ ಹಲವಾರು ಬಾರಿ ಅವ್ರ ಜೊತೆನಲ್ಲಿ ಕೂತು ಮಾತನಾಡಿ ಅಂತಿಮವಾಗಿ ಹನ್ನೊಂದು ಸಾವಿರದ ನಾನೂರ ನಲವತ್ತು ಕೋಟಿ ರೂಪಾಯಿಯಷ್ಟು ಮೊದಲನೇ ಹಂತದಲ್ಲಿ ಹಣಕಾಸನ್ನ ಹೊಂದಿಸಿ ಕನ್ವಿನ್ಸ್ ಮಾಡಿ ಬಿಡುಗಡೆಯನ್ನ ಮಾಡಿ ಇವತ್ತು R I N L steel plant ನ ಒಂದು ಪುನಶ್ಚೇತನವನ್ನ ಗೊಳಿಸಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಭದ್ರಾವತಿ ಇರ್ಬೋದು, ಎಸ್ ಐ ಎಲ್, ಇವೆಲ್ಲ ಯಾವ್ಯಾವ ಉಕ್ಕು ಎಚ್ ಎಂ ಟಿ ಕಾರ್ಖಾನೆಗಳಿದೆ. ಜೊತೆಯಲ್ಲಿ ಇವಾಗ ನೀವು ಸೇಡಂ ಬಗ್ಗೆ ಏನ್ ಚರ್ಚೆ ಮಾಡಿದ್ರಿ, ಸಿ ಸಿ ಎದು, ಇದ್ರ ಬಗ್ಗೆ ಸಿ ಸಿ ಎದು, ಇದನ್ನ ನಾನು ಬಾಲರಾಜ್ ಅವರು ಬೆಳಗ್ಗೆ ಸುಮಾರು ಕೂತ್ಕೊಂಡು ಮಾತಾಡಿದೀವಿ. ಒಂದು ನಿಯೋಗ ಡೆಲ್ಲಿಗೆ ಬನ್ನಿ, ಕೂತ್ಕೊಂಡು ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಕೂತ್ ಚರ್ಚೆ ಮಾಡೋಣ, ಹೇಗಾದ್ರೂ ಮಾಡಿ ಈ ಭಾಗದಲ್ಲಿ ಒಂದಷ್ಟು ಉದ್ಯೋಗಗಳ ಸೃಷ್ಟಿ ಮಾಡ್ತಕ್ಕಂಥದಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡೋಣ. ಜೊತೆಯಲ್ಲಿ ಈಗ ಹಲವಾರು ಸಂದರ್ಭದಲ್ಲಿ ಅಣ್ಣ ನಾನು ಒಂದ್ ಹೇಳ್ತಕ್ಕಂಥದ್ದು, ಅವರು ಕೇಂದ್ರದಲ್ಲಿ ಮಂತ್ರಿ ಇದ್ದಾರೆ ಸತ್ಯ, ಬಟ್ ರಾಜ್ಯ ಸರ್ಕಾರದ ಸ್ಪಂದನೆನೂ ಕೂಡ ಅಷ್ಟೇ ಬಹಳ ಮುಖ್ಯ ಆಗ್ತದೆ. ಅವರು ಕೂಡ ನಮ್ ಜೊತೆ ವಿಶ್ವಾಸವಾಗಿ ನಡ್ಕೊಂಡು ಹೋಗ್ಬೇಕಾಗ್ತದೆ. ಎಲ್ಲ ಸಾಂಸ್ಥಿಕ ಚುನಾವಣೆಗಳು ಪ್ರಕ್ರಿಯೆಗಳು ನಮ್ಮ ಜೆ ಡಿ ಎಸ್ ಕಾನ್ಸ್ಟಿಟ್ಯೂಷನ್ ಏನಿದೆ, ಕಾನ್ಸ್ಟಿಟ್ಯೂಷನ್ ಪ್ರಕಾರವಾಗಿ ನಾಡಗೌಡರು ಸಾಹೇಬ್ರು ಇಲ್ಲಿ ಕೂತಿದ್ದಾರೆ, ತಿಪ್ಪೇಸ್ವಾಮಣ್ಣ ಅವರು ಬೆಂಗಳೂರಿನಲ್ಲಿದ್ದಾರೆ. ಎರಡು ವರ್ಷಕ್ಕೊಮ್ಮೆ ಎಲ್ಲವೂ ಕೂಡ ಇವೆಲ್ಲ ನಾವು ಸಬ್ಮಿಟ್ ಮಾಡ್ಬೇಕಾಗ್ತದೆ. It is an election process. So ಇವೆಲ್ಲ ಈಗ ಪಕ್ಷದ ವತಿಯಿಂದ ನಡೀತಾ ಇದೆ, internally this happening. So ಸಂಪೂರ್ಣವಾಗಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಎಲ್ಲಾ ಸಕ್ರಿಯವಾಗಿ ಪದಾಧಿಕಾರಿಗಳನ್ನ ನೇಮಕಾತಿ ಮಾಡ್ತಕ್ಕಂಥ ಪ್ರಕ್ರಿಯೆಗಳು ಈಗಾಗಲೇ ಪ್ರಾರಂಭ ಆಗಿದೆ. ಯಾಕೆಂದ್ರೆ ತಮ್ಗೆ ಗೊತ್ತಿದೆಯಣ್ಣ, ಚುನಾವಣೆ ಇನ್ನು ಮೂರು ವರ್ಷ ಇದೆ. ನಾವೇನ್ ಚುನಾವಣೆ ಸಮೀಪದಲ್ಲಿ ಇವತ್ತು ಬಂದಿರತಕ್ಕಂಥದ್ದಲ್ಲ, ನಾನ್ ಬಂದಿರತಕ್ಕಂಥದ್ದೇ ಪಕ್ಷ ಕಟ್ಟಲಿಕ್ಕೆ, ಜಿಲ್ಲೆನಲ್ಲಿರ್ತಕ್ಕಂಥ ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು. ಈಗ ಸದ್ಯದ ಮಟ್ಟಕ್ಕೆ ಇರ್ತಕ್ಕಂಥ ಪದಾಧಿಕಾರಿಗಳನ್ನ ಯಾವ ರೀತಿ ಅವರು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಬೇರೆ ಇನ್ಯಾರಾದ್ರೂ ಅವರ ಜಾಗವನ್ನ ಬರ್ಸ್ಲಿಕ್ಕೆ ಏನಾದ್ರೂ ನಮ್ಮ ಕಾರ್ಯಕರ್ತರು ಅಪೇಕ್ಷೆ ಪಡ್ತಾ ಇದಾರ ಅಂತಕ್ಕಂಥ ಇವೆಲ್ಲ ವರದಿಯನ್ನ ಇವತ್ತು ತೆಗೆದುಕೊಂಡು ಹೋಗಿ ನಮ್ಮ ಪಕ್ಷದ ವರಿಷ್ಠರ ಗಮನಕ್ಕೆ ತಗೊಂಡ್ ಬರ್ಬೇಕಾಗಿದೆ. ಅದನ್ನ ಮಾಡ್ತಾ ಇದ್ದೆ. ಈಗ ಈ ಈಗ ಅಣ್ಣ, ಈ
ಅವ್ರು ಬಿ ಆರ್ ಪಾಟೀಲ್ ಯಾರು ಕಮ್ಯುನಿಕೇಟ್ ಮಾಡ್ತಾ ಇಲ್ಲ ಅವರು.
ಈ ರಾಜ್ಯ ಪ್ರವಾಸವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು, ಕೈಗೆ ಎತ್ಕೊಂಡಿರ್ತಕ್ಕಂಥದ್ದು ಸುಮ್ಮನೆ ಬಂದು ಸಭೆಗಳಲ್ಲಿ ಉದ್ದೇಶಿಸಿ ತರಾತುರಿಯಲ್ಲಿ ಹೋಗ್ತಕ್ಕಂಥದ್ದಕ್ಕೆ ನಾನು ಬಂದಿಲ್ಲಣ್ಣ. ಯಾಕೆಂದ್ರೆ ಬಹುಶಃ ನಿನ್ನೆ ದಿನ ಕೂಡ ನಾನು ಬೀದರ್ಗೆ ಹೋದಾಗ ಜಿಲ್ಲಾಧ್ಯಕ್ಷರ ಮನೆ, ತಾಲೂಕು ಅಧ್ಯಕ್ಷರ ಮನೆ, ನಗರಾಧ್ಯಕ್ಷರ ಮನೆ, ಪ್ಲಸ್ ಯಾರ್ಯಾರು ತಾವೇ ಹೇಳ್ದಂಗೆ ಈ ನಮ್ಮ ಪಕ್ಷದ ಪರವಾಗಿ ಪಾಪ ನೀವೇ ಸಲಹೆ ಕೊಟ್ಟಿದ್ದೀರಿ ನಮ್ಗೆ, ಯಾರ್ಯಾರು ಮುನ್ಸ್ಕೊಂಡಿದ್ದಾರೆ.
ಇಲ್ಲ, ಈಗ ಡಿ ಜಿ ಸಾಗರ್ ಅವರು ಎಷ್ಟು ವರ್ಷ ಇದ್ರು ನೀವು ಜೆ ಡಿ ಎಸ್ ಒಳಗ? ಅವ್ರು ಇವತ್ತು ಅನಿವಾರ್ಯವಾಗಿ ಕಾಂಗ್ರೆಸ್ ಅಲ್ಲಿ ಹೋದ್ರು.
ಇಲ್ಲ, ನೀವು ನಿಮ್ ನೀವು ನೀ ನೀ
ಯಾಕೆ ಎರಡಕ್ ಮಾಡಕ್ ಆಗಿಲ್ಲ ನಿಮ್ಗೆ?
ಮಾಡೋಣ, ಎಲ್ಲರನ್ನು ಉಳಿಸ್ಕೊಳ್ಳೋದಣ್ಣ. ಈ ಪಾರ್ಟಿ ಪರವಾಗಿ ಯಾರು ಇಲ್ಲಿವರೆಗೂ ದುಡ್ಕೊಂಡ್ ಬಂದಿದ್ದಾರೆ, ಗುರುತಿಸ್ಕೊಂಡ್ ಬಂದಿದ್ದಾರೆ, ಯಾರು ತಟಸ್ಥವಾಗಿ ಉಳ್ಕೊಂಡಿದ್ದಾರೆ ಅಂತ ಹಿರಿಯ ಮುಖಂಡರುಗಳನ್ನ ಪಾರ್ಟಿ ಅಪ್ರೋಚ್ ಮಾಡ್ತೀವಿ.
ಅಲ್ಲ, ಈಗ ಎಲೆಕ್ಷನ್ ಮೂಮೆಂಟ್ ತಗೊಂಡ್ ಬರ್ತೀರಿ ಅವ್ರು. ನೀವೆಲ್ಲ ಕಾರ್ಯಕರ್ತರು ಎಲ್ಲ ಮಾಡಿರ್ತಾರೆ, ಒಂದು ವೇದಿಕೆ ಸಿದ್ಧಪಡಿಸಿರ್ತಾರೆ. ಲಾಸ್ಟ್ ಮೂಮೆಂಟ್ ಅಭ್ಯರ್ಥಿ ಹಾಕಿ ಬಿಡುದು ಅವ್ರು.
ಎಲೆಕ್ಷನ್ ಮೂಮೆಂಟ್ಗೆ ಬರಬಾರ್ದು ಅಂತಾನೆ ಈಗ ಮೂರು ವರ್ಷ ಇದೆಯಲ್ಲಣ್ಣ, ಅದಕ್ಕೋಸ್ಕರ ಈಗಲಿಂದ ಪ್ರವಾಸ ಕೈಗೆತ್ಕೊಂಡಿದೀವಣ್ಣ. ಯಾವ ಚುನಾವಣೆ ಇಲ್ಲ ಈಗ, ತಮ್ಗೆ ಗೊತ್ತಿದೆ. ಈಗ ಇರ್ತಕ್ಕಂಥದ್ದೇ ಡಿಸೆಂಬರ್ ತಿಂಗಳು ಗ್ರಾಮ ಪಂಚಾಯತಿ ಚುನಾವಣೆ. ಗ್ರಾಮ ಪಂಚಾಯತಿ ಚುನಾವಣೆ ಅಂದ್ರೆ ಇದು ಕಾರ್ಯಕರ್ತರ ಚುನಾವಣೆ. ಹಾಗಾಗಿ ಈಗ ಯಾರ್ಯಾರು ತಟಸ್ಥವಾಗಿ ಉಳ್ಕೊಂಡಿದ್ದಾರೆ, ಯಾರ್ಯಾರು ಹಿರೀಕರು, ಬುದ್ಧಿಜೀವಿಗಳು, ವಿದ್ಯಾವಂತರು, ಪ್ರಜ್ಞಾವಂತರುಗಳು ಮನೇಲಿ ಕೂತಿದ್ದಾರೆ, ಇನ್ನೂ ಪಕ್ಷದ ಪರವಾಗಿ ಮನ್ಸಿನಲ್ಲಿ ಒಂದು ಒಲವು ಇಟ್ಕೊಂಡಿದ್ದಾರೆ ಅಂತವ್ರ ಜೊತೆ ಕೂತು ಚರ್ಚೆಯನ್ನ ಮಾಡ್ತಾರೆ.
ಮೈನಾರಿಟಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.